ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ನಲ್ಲಿ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ತೆಂಗಿನಕಾಯಿ ಅಂದರೆ coconut ಬೇಸಾಯದ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಇದನ್ನು ಯಾವ ರೀತಿ ನೆಡಬೇಕು, ಯಾವ ತಳಿ ಸೂಕ್ತ, ಅದಕ್ಕೆ ಕೊಡಬೇಕಾದ ಗೊಬ್ಬರ ಇತ್ಯಾದಿ ವಿಷಯಗಳ ಬಗ್ಗೆ ತಿಳಿಸಲಿದ್ದು, ಇದನ್ನು ತಿಳಿಸುವ ಮೊದಲು ನಿಮ್ಮಲ್ಲಿ ಒಂದು ನಮ್ರ ವಿನಂತಿ ಏನೆಂದರೆ, ನಮ್ಮ ಈ ಕೃಷಿ ಸಂಬಂಧಿ ಕನ್ನಡ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಿತ್ರರೇ, ಈ ತೆಂಗಿನ ಗಿಡವನ್ನು ಕಲ್ಪವೃಕ್ಷವೆಂದು ಕರೆಯುತ್ತಾರೆ. ನಿಜವಾಗಿಯೂ ಇದೊಂದು ಕಲ್ಪವೃಕ್ಷವೇ ಆಗಿರ್ತದೆ. ಇಲ್ಲಿ ಮರದ ಪ್ರತಿಯೊಂದು ಭಾಗವು ತುಂಬಾನೇ ಉಪಯುಕ್ತವೆನಿಸಿಕೊಂಡಿರುತ್ತದೆ. ಇದನ್ನು ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ ಹೆಚ್ಚಾಗಿ ಬೆಳೆಸಲಾಗ್ತದೆ. ಅದರಲ್ಲಿಯೂ ಕೇರಳ, ತಮಿಳುನಾಡು ಮತ್ತು ಕರ್ನಾಟಕದ ಕರಾವಳಿ ಭಾಗದಲ್ಲಿ ಹೇರಳವಾಗಿ ಬೆಳೆಸಲಾಗ್ತದೆ. ಇಲ್ಲಿ ಹಲವಾರು ತಳಿಗಳು ತುಂಬಾನೇ ಪ್ರಸಿದ್ಧಿಯಲ್ಲಿದ್ದು, ಆಯಾ ಪ್ರದೇಶದ ಹವಾಗುಣ ಮತ್ತು ಮಣ್ಣಿನ ಗುಣಗಳಿಗೆ ಅನುಸಾರವಾಗಿ ತಳಿಯನ್ನು ಆಯ್ಕೆ ಮಾಡಿಕೊಳ್ಬೇಕಾಗ್ತದೆ. ಮುಖ್ಯವಾಗಿ T×D ಮತ್ತು NCDಗಳು ತುಂಬಾನೇ ಮುಖ್ಯವಾಗಿರ್ತದೆ. ಇಲ್ಲಿ NCDಯಲ್ಲಂತೂ ಗಣನೀಯ ಸಂಖ್ಯೆಯಲ್ಲಿ ತೆಂಗಿನಕಾಯಿಗಳು ದೊರೆಯುತ್ತದೆ. ಹಸಿರು ಮತ್ತು ಹಳದಿ ಬಣ್ಣದ ಡ್ಯೂ ತಳಿ ಅಂದ್ರೆ ಗಿಡ್ಡ ತಳಿ, ಸಿಹಳ ಅಂದ್ರೆ ಎಳತು ತೆಂಗಿನಕಾಯಿಗೆ ತುಂಬಾನೇ ಯೋಗ್ಯವಾಗಿರ್ತದೆ. ಈ ಗಿಡ್ಡ ತಳಿಯು ನಾಟಿ ಮಾಡಿದ 3 ವರ್ಷದಲ್ಲಿ ಧಾರಾಳವಾಗಿ ಫಲ ನೀಡಲು ಆರಂಭಿಸುತ್ತದೆ. ಇದರ ನಾಟಿಯನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ಮಾಡಿದರೆ ಉತ್ತಮವಾಗಿರ್ತದೆ. ನಾಟಿ ಮಾಡಲು 3 × 3 × 3 ಅಂದರೆ 3 ಫೀಟ್ ಉದ್ದ, 3 ಫೀಟ್ ಅಗಲ, 3 ಫೀಟ್ ಆಳದ ಹೊಂಡ ತಯಾರಿಸಿ ನಮ್ಮಲ್ಲಿರುವಂತಹ ತರಗೆಲೆಗಳನ್ನು ಮತ್ತು ಹಳೆಯ ಹಟ್ಟಿಗೊಬ್ಬರವನ್ನು ಆ ಹೊಂಡದಲ್ಲಿ ಸುಮಾರು 1.5 ಅಡಿಯಷ್ಟು ಮುಚ್ಚಿ ಅದರ ಮೇಲೆ ಒಂದು ಮಣ್ಣಿನ ಹೊರಿಸಿ ಅದರ ಮೇಲೆ ಹೊಂಡ ಮಾಡಿ ಈ ಗಿಡವನ್ನು ನೆಡಬೇಕಾಗ್ತದೆ. ತೆಂಗಿನ ಬೆಳೆಗೆ ಹೆಚ್ಚಿನ ಪ್ರಮಾಣದ ನೀರಿನ ಅವಶ್ಯಕತೆ ಇದ್ದು, ಬೇಸಿಗೆಯಲ್ಲಿ ಹನಿ ನೀರಾವರಿಯನ್ನು ಒದಗಿಸಿದಲ್ಲಿ ಉತ್ತಮವಾಗಿರ್ತದೆ. ಒಂದು ವರ್ಷದ ನಂತರ ನಿರಂತರವಾಗಿ 20 ಕೆಜಿಯಷ್ಟು ಹಟ್ಟಿ ಗೊಬ್ಬರ ಮತ್ತು ಒಂದು ಅರ್ಧ ಕೆಜಿಯಷ್ಟು ಕೆಮಿಕಲ್ ಗೊಬ್ಬರ ಅಂದರೆ NPKಯನ್ನು ಒಂದು 2 ಸತಿ ಒದಗಿಸಿದಲ್ಲಿ ಗಿಡವು ಉತ್ತಮವಾದ ಇಳುವರಿಯನ್ನು ನೀಡುತ್ತದೆ. ಇನ್ನೂ ಹೆಚ್ಚಿನ ನಿಮಗೆ ಮಾಹಿತಿ ಇದರ ಬಗ್ಗೆ ಬೇಕಾದರೆ ದಯಮಾಡಿ ಕಮೆಂಟ್ಸ್ ಮಾಡಿ. ಇನ್ನೊಂದು ವಿಡಿಯೋ ಮಾಡಿ ಸಮಗ್ರ ಮಾಹಿತಿಯನ್ನು ಒದಗಿಸಲು ಪ್ರಯತ್ನಿಸಲಾಗುತ್ತದೆ. ನಮ್ಮ ಈ ಮಾಹಿತಿಯು ಯೋಗ್ಯವೆನಿಸಿದಲ್ಲಿ ಲೈಕ್ ಮಾಡಿ ಹಾಗೂ ನಿಮ್ಮವರೊಂದಿಗೆ ಶೇರ್ ಮಾಡಿಕೊಳ್ಳಿ. ನಮ್ಮ ಈ ವಿಡಿಯೋವನ್ನು ಆಲಿಸಿದ್ದಕ್ಕೆ ನಿಮಗೆ ಅನಂತ ಅನಂತ ಧನ್ಯವಾದಗಳು. Thank you, thank you very much.